ಯಾದಗಿರಿ ನಗರದ ಚಿತ್ತಾಪುರ ರಸ್ತೆಯಲ್ಲಿ ಇರ್ತಕ್ಕಂಥ ನಗರಸಭೆ ಮಳಿಗೆಗಳು ಸುಮಾರು 34ಕ್ಕೂ ಹೆಚ್ಚು ಮಳಿಗೆಗಳು ಸುಮಾರು ಎನ್ನೋ ವರ್ಷಗಳಿಂದ ನಿರ್ಮಾಣ ಮಾಡಿ ಕೋಟಿಗಟ್ಟಲೆ ಖರ್ಚು ಮಾಡಿದ್ರು ಕೂಡ ಇವತ್ತಿನ ದಿವಸ ಸಾರ್ವಜನಿಕರಿಗೆ ಯಾರಿಗೆ ಬಳಕೆಗಿಲ್ಲ. ಆಮೇಲೆ ಏನೇ ನಗರಸಭೆ ಕಚೇರಿ ಕಟ್ಟೋ ಟೈಮ್ನಾಗ ಇಲ್ಲಿ ಬಂದ್ಮ್ಯಾಗ ಅವ್ರು ಹೋದ್ಮ್ಯಾಗ ಇಲ್ಲೆಲ್ಲ ರಾತ್ರಿಗೆ ಅನೈತಿಕ ಚಟುವಟಿಕೆ ತಾಣಾಗಿದ್ದೆ. ದಿನನಿತ್ಯ ಮದ್ಯಪಾನ ತಂದು ಸೇವನೆ ಮಾಡ್ತಾರೆ. ಎಲ್ಲಿ ಬಂತಲ್ಲೇ ಏನದ ಮಲ ಮೂತ್ರ ವಿಸರ್ಜನೆ ಮಾಡಿ ಗಬ್ಬೆದ್ದು ನಾರ್ಲಾಗತ್ತದ. ಇದರಲ್ಲಿ ಯಾವ ಟೈಮ್ನಾಗ ಏನಾದ್ರೂ ಇದಕ್ಕೆ ನೇರ ನಗರಸಭೆನೇ ಹೊಣೆ ಆಗ್ಬೇಕಂತ ಜಿಲ್ಲಾಡಳಿತ ತಕ್ಷಣ ಒಂದು ವಾರದೊಳಗೆ ಎಲ್ಲೆಲ್ಲಿ ಶಿಥಿಲಗೊಂಡದ ಎಲ್ಲ ರಿಪೇರಿ ಮಾಡಬೇಕು, ಸ್ವಚ್ಛತೆ ಮಾಡಬೇಕು, ಪೇಂಟಿಂಗ್ ಮಾಡ್ಕೇಸಿ ಹರಾಜು ಮಾಡ್ಕೇಸಿ ಎಲ್ಲರಿಗೂ ಕೊಟ್ಟು ಇದನ್ನ ಬಳಕೆ ಬರ್ತಕ್ಕಂಥ ಕೆಲಸ ಮಾಡೋದು. ಬಳಕೆ ಮಾಡಿದ್ರೆ ನಗರಸಭೆಗೂ ಆದಾಯ ಬರ್ತದ, ಮತ್ತೆ ಇಲ್ಲಿ ಏನಾಗ್ತದ ಅನೈತಿಕ ಚಟುವಟಿಕೆ ಕಡಿವಾಣ ಆದಂತ ಇಂಥ ಕೋಟಿಗಟ್ಟಲೆ ಸಾರ್ವಜನಿಕರ ಯಾದಗಿರಿ ನಗರದ ಜನತೆಯ ಹಣದಲ್ಲಿ ಕಟ್ಟಿರ್ತಕ್ಕಂಥದ್ದು ಬಳಕೆಗಿರೋದು ದುರದೃಷ್ಟಕರ. ಇದು ಬಗಲಾಗ ಒಂದು ಹನುಮಂಜನೇಯ ದೇವಸ್ಥಾನ ಅದ, ಮತ್ತೆ ನಾವು ಟ್ಯಾಕ್ಸಿ ಸ್ಟ್ಯಾಂಡ್ನವ್ರು ಇಲ್ಲಿ ಇರ್ತಾರ ಅನ್ನೋದಕ್ಕೋಸ್ಕರ ಇದೊಂದು ಸ್ವಲ್ಪ ಸ್ವಚ್ಛತೆ ಅದ. ಇಷ್ಟೊಂದು ಈ ಮಟ್ಟಕ್ಕೆ ಬಂದಿದೆ, ಇಲ್ಲಾಂದ್ರೆ ಇನ್ನೂ ಕೂಡ ಅನೈತಿಕ ಚಟುವಟಿಕೆ ಹೆಚ್ಚಿಗೆ ಅಥವಾ ಎಲ್ಲಿದ್ದಲ್ಲಿ ಮದ್ಯ ಬಾಟ್ಲು ಎಲ್ಲ ಬಿದ್ದಾವ. ಇದು ಮಾನ್ಯ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬರಬೇಕು, ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು. ತಕ್ಷಣ ಇದನ್ನು ಕಲರಿಂಗ್ ಮಾಡಿ ಇದು ಅಲ್ಲ ಕ್ರ್ಯಾಕ್ ಆಗಿರ್ತಕ್ಕಂಥ ಎಲ್ಲೆಲ್ಲ ಶಿಥಿಲಗೊಂಡಿದೆ ಎಲ್ಲ ಕಡೆ ರಿಪೇರ್ ಮಾಡಿ ಕೇಸಿ ಸ್ವಚ್ಛತೆ ಮಾಡಿ ಕಲರಿಂಗ್ ಮಾಡಿ ಕೇಸಿ ಏನದ ಎಲ್ಲರಿಗೂ ಬಳಕೆಗೆ ಬರ್ತಕ್ಕಂಥ ಕೆಲಸಕ್ಕೆ ಆಗ್ಬೇಕು. ಎಷ್ಟನ ಬರಲಿ, ಇದಕ್ಕೆ 1,000 ಬರಲಿ, 2,000 ಬರಲಿ, 5,000 ಬರಲಿ, ಅದನ್ನ ಅಮೌಂಟ್ ಅನ್ನು ನಗರಸಭೆಗೆ ಆದ್ರೆ ಅದು ಬಳಕೆ ಮಾಡ್ಲಿಕ್ಕೆ ಅನುಕೂಲ ಆದ ತಕ್ಷಣ ಎಚ್ಚೆತ್ಕೊಡ್ಬೇಕು. ಒಂದು ವಾರದೊಳಗೆ ಇದು ಕಾರ್ಯ ಚಾಲು ಆಗದಿದ್ರೆ ಇದೇ ಕಚೇರಿ ಮುಂದನೆ ರಸ್ತೆ ತಡೆದು ಪ್ರತಿಭಟನೆ ಮಾಡ್ಬೇಕಾಗ್ತದಂತಕ್ಕಂಥದ್ದು ಇದೇ ಸಂದರ್ಭದಲ್ಲಿ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ತಿದೆ. ಇಲ್ಲ, ಇದು ಸರಿಪಡಿಸ್ತೀನಿ.
ಒಂದು ಕೆಲಸ ಮಾಡಿ, ಬಂದ್ ಮಾಡು ಇಲ್ಲಿ ಕುಂತ.
ಇದ್ರ ಮ್ಯಾಗ.
ಬರ್ರಿ, ಹಂಗೆ ಎಲ್ಲರೂ ಬರ್ರಿ, ತಗೋತಾರೆ.
ಹೆಂಗಪ್ಪ ಸಣ್ಣದು ಬಿಡಿರೋದಂತ ಇದು ಹೆಂಗ್ ಕಲ್ಪನೆ
ಪೂರ ಅಲ್ಲಿನ ಬಾಟ್ಲಿಗಳು ಅಲ್ಲ, ಅಲ್ಲಿ ಬಾಟ್ಲಿಗಳು ಬಿದ್ದಾವಲ್ಲ, ಅವನ್ನ ಸ್ವಲ್ಪ ಅಂತ.
ಕಡೆ ವಾಸನೆ ಬರ್ತದಾಗನೆ.
ಇದು ಕಂಪೌಂಡ್ ಕಟ್ಟಿ ಮತ್ತು ಸುತ್ತ ಮೊದಲು ಜಗ್ಗಿತ್ತವಾಗ.
ಹಾ ಹಾ. ಒಂದು ಕೆಲಸ ಯಾವ
ನಮಸ್ತೆ, ಅಸ್ಸಲಾಮ್ ಅಲೈಕುಮ್. ನಾನು ಸಲೀಂ ಶೇಖ್, ಗಿರಿನಾಡು ಟ್ಯಾಕ್ಸಿ ಚಾಲಕರ ತಾಲೂಕು ಅಧ್ಯಕ್ಷ. ಇಲ್ಲಿ ಇದು ನಮ್ಮ ನಗರಸಭೆ ಏನು ಹಳೆದಿತ್ತೈತ್ರಿ. ಇಲ್ಲಿಂದ ಹೊಸ ನಗರಸಭೆ ಆದಮೇಲೆ ಈ ನಗರಸಭೆಗೆ ಯಾರು ನೋಡವಲ್ರು. ಇಲ್ಲಿ ಬರೇ ಕುಡಿಯೋರು, ರಂಡೆಬಾಜಿ ಮಾಡೋರು. ಇಲ್ಲಿ ಬಂದು ನೋಡ್ರಿ, ಬಾಟಲ್ ಗೀಟಲ್ ಎಷ್ಟು ಇಲ್ಲಿ ಹೋಗದಾರ, ಸ್ವಚ್ಛತೆ ಇಲ್ಲ ಇಲ್ಲಿ. ನಮ್ಗೆ ನಾವು ಟ್ಯಾಕ್ಸಿಯವರು ಇಲ್ಲೇ ಇರ್ತೀವಿ, ನಮ್ಗೆ ಸ್ವಚ್ಛತೆ ಬೇಕು. ಇಲ್ಲ ಅಂದ್ರೆ ಉಮೇಶ್ ಅಣ್ಣ ನೇತೃತ್ವದಲ್ಲಿ ನಾವು ದೊಡ್ಡ ಹೋರಾಟ ಮಾಡ್ತೀವಿ. ಮತ್ತೆ ನಮ್ಗೆ ಇದೆಲ್ಲ ರಿಪೇರಿ ಮಾಡಿ ಕೊಡಬೇಕು. ಇದು ಏನಾದ ಎಷ್ಟು ಸಟ್ರುಗಳು ಬಂದಾವ್ರಿ, ಯಾರಿಗೇನು ಕೆಲ್ಸಕ್ಕೆ ಬರ್ತಾವ್ರಿಗೆ, ಯಾವ ವ್ಯಾಪಾರದವ್ರಿಗೆ ಕೊಟ್ಟು ಆದಾಯ ತಗೋಬೇಕು. ನಗರಸಭೆಗೆ ಆದಾಯ ಆಗ್ತದ, ಈ ಕೊಟ್ಟೋರಿಗೆ ಆದಾಯ ಆಗ್ತದ. ಅದಕ್ಕೆ ನಾವೆಲ್ಲರೂ ಇಲ್ಲಿ ಗಿರಿರಾಜ್ ಟ್ಯಾಕ್ಸಿ ಚಾಲಕರು ಮತ್ತು ಉಮೇಶ್ ಅಣ್ಣವರು ನೇತೃತ್ವದಲ್ಲಿ ನಾವಿಲ್ಲಿ ಸ್ವಚ್ಛತೆಗಾಗಿ ಬಂದಿದ್ದೀವಿ. ನೀವು ಎಲ್ಲ ಇದು ಒಂದು ವಾರದೊಳಗೆ ಸ್ವಚ್ಛತೆ ಮಾಡಬೇಕು, ಇಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೇವೆ ಅಂತ ಹೇಳ್ತೀವಿ.
ನಿಮ್ಮ ಹೆಸರು?
ಸಲೀಂ ಶೇಖ್.
ನಗರಸಭೆ ಇಲ್ಲಿ ನಗರಸಭೆ ಇದ್ದ ಮೇಲೆ ಇದು ಸಟ್ರುಗಳು ಆಯಿತು, ಏಷ್ಯಾವಾಟಿಗೆ ಆಯಿತು, ಕುಡಿದು ತಿಂದು ಪೂರ ಇದು ಹೊಲಸು ಗಬ್ಬೆದ್ದದ. ಇದು ನಮ್ಮ ನಗರಸಭೆ ಆಗಲಿ, ಜಿಲ್ಲಾಧಿಕಾರಿಗಳಾಗಲಿ, ಇದು ಕೂಡಲೇ ಇದು ಕಲರಿಂಗ್ ಆಗಲಿ, ಇದು ಸ್ವಚ್ಛತೆ ಕಾಪಾಡಬೇಕು. ನಮ್ಮ ಇಲ್ಲಿ ಬಾಜು ಗಿರಿನಾಡು ಟೆಕ್ಸ್ಟೈಲ್ ಇದ್ದ ಕಾರಣ ಸ್ವಲ್ಪ ಇದು ಸ್ವಚ್ಛ ಇತ್ತು. ಈಗ ನಗರಸಭೆ ಹೋದ್ಮೇಲೆ ಇಲ್ಲಿ ಏಷ್ಯಾ ವಾಟಿಕೆ ನಡೀತದ, ಎಲ್ಲ ಕುಡಿದು ತಿಂದು ಎಲ್ಲ ಗಬ್ಬೆದ್ದು ಬಿಟ್ಟದ. ಇದು ಕಲರಿಂಗ್ ಅದೆಲ್ಲ ಮಾಡಿ ಯಾರ್ಯಾರು ಸಾರ್ವಜನಿಕ ಸಟ್ರ ಬಾಡಿಗೆ ಕೊಡ್ಬೇಕಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ.
ನಿಮ್ಮ ಹೆಸರು?
ಶರಣು.